ಸ್ನೇಹಿತರೆ, ನಾಳೆ ಜುಲೈ 10ನೇ ತಾರೀಕು ಗುರುವಾರದ ದಿನ. ಈ ದಿನ ಗುರುಪೌರ್ಣಮಿ ಇದೆ. ಅತ್ಯಂತ ಶಕ್ತಿಯುತವಾದಂಥ ದಿನ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಈ ದಿನ ಸ್ನಾನದ ನೀರಿನಲ್ಲಿ ಈ ಎರಡು ಪದಾರ್ಥಗಳನ್ನು ಸೇರಿಸ್ಕೊಂಡು ಸ್ನಾನ ಮಾಡೋದ್ರಿಂದ ಅಖಂಡ ರಾಜಯೋಗ ನಿಮ್ಮದಾಗುತ್ತೆ. ಸಂಪೂರ್ಣವಾಗಿ ದಾರಿದ್ರ್ಯ ನಿವಾರಣೆ ಆಗುತ್ತೆ, ಕಷ್ಟಗಳು ನಿವಾರಣೆ ಆಗುತ್ತೆ, ಗುರುಬಲ ಹೆಚ್ಚಾಗುತ್ತೆ. ಗುರುಬಲ ಹೆಚ್ಚಾಗೋದ್ರಿಂದ ಎಲ್ಲ ಶುಭ ಕಾರ್ಯಗಳು ನಿಮ್ಮ ಜೀವನದಲ್ಲಿ ಎಲ್ಲವೂ ಶುಭವೇ ಜರುಗುತ್ತೆ. ಜಾತಕದಲ್ಲಿರುವ ದೋಷಗಳು ನಿವಾರಣೆ ಆಗುತ್ತೆ. ಮಾನಸಿಕವಾದಂಥ, ದೈಹಿಕವಾದಂಥ ಯಾವುದೇ ರೀತಿಯ ಸಮಸ್ಯೆಗಳಿದ್ರೂ ಕೂಡ ನಿವಾರಣೆ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ಎರಡು ವಸ್ತುಗಳನ್ನು ಸೇರಿಸ್ಕೊಂಡು ಸ್ನಾನ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಗುರುವಾರ ಅಂತಂದರೆ ಗುರುಗಳನ್ನು ಆರಾಧನೆ ಮಾಡುವಂಥದ್ದು ಸಹಜವಾಗಿ ರಾಘವೇಂದ್ರ ಸ್ವಾಮಿಯನ್ನು ಆರಾಧಿಸುವಂಥದ್ದು, ಸಾಯಿಬಾಬನನ್ನು ಆರಾಧಿಸುವಂಥದ್ದಿದೆ. ಈ ಹುಣ್ಣಿಮೆ ದಿನ ಬಂದಾಗ ಅಂದರೆ ಈ ಗುರು ಪೌರ್ಣಮಿ ಅಂತ ನಾವೇನು ಆಚರಿಸ್ತೀವಿ, ಗುರು ಪೌರ್ಣಮಿ ವ್ಯಾಸ ಮಹರ್ಷಿಯವರ ಜನ್ಮದಿನ ಅಂತಲೇ ಹೇಳಲಾಗುತ್ತೆ. ಈ ದಿನ ಗುರು ಆದಂತಹ ಸಾಯಿಬಾಬಾ ದೇವಾಲಯದಲ್ಲಿ ವಿಶೇಷವಾದಂಥ ಪೂಜೆ ಪುನಸ್ಕಾರಗಳನ್ನು ಸಲ್ಲಿಸಲಾಗುತ್ತೆ ಸ್ನೇಹಿತರೆ. ಈ ದಿನ ನೀವು ಉಪವಾಸ ಇದ್ದು ಮನೆಯಲ್ಲಿ ಭಕ್ತಿ ಶ್ರದ್ಧೆಯಿಂದ ಪೂಜೆಯನ್ನು ಸಲ್ಲಿಸಿ ಹತ್ತಿರದಲ್ಲಿರುವಂತಹ ಸಾಯಿಬಾಬಾ ದೇವಸ್ಥಾನ ಅಥವಾ ರಾಘವೇಂದ್ರ ಸ್ವಾಮಿ ದೇವಸ್ಥಾನ, ದತ್ತಾತ್ರೇಯ ಸ್ವಾಮಿ ದೇವಸ್ಥಾನಗಳಿಗೆ ಭೇಟಿ ಕೊಟ್ಟು ಅಲ್ಲಿ ದರ್ಶನ ಮಾಡ್ಕೊಂಡು ಬಂದ್ರಿ ಅಂದರೆ ಒಳಿತನ್ನ ಕಂಡುಕೊಳ್ತೀರಾ. ಮನೆಯಲ್ಲಿ ಒಂದಷ್ಟು ನಿಯಮಾವಳಿಗಳನ್ನು ನೀವು ಅನುಸರಿಸ್ಕೊಂಡು ಪೂಜಾ ವಿಧಿವಿಧಾನಗಳನ್ನು ಮಾಡ್ಕೊಂಡ್ರಿ ಅಂದರೆ ಖಂಡಿತವಾಗಿ ಸ್ನೇಹಿತರೆ ಈ ದಿನ ನೀವು ಅಖಂಡ ರಾಜಯೋಗವನ್ನು ಪಡೆದುಕೊಳ್ಬೋದು. ಮನೆಯಲ್ಲಿ ಯಾವುದೇ ರೀತಿ ಕೆಟ್ಟ ಶಕ್ತಿಗಳು, ಅಗೋಚರ ಶಕ್ತಿಗಳು ಇದ್ದಂಥ ಸಂದರ್ಭದಲ್ಲಿ ನಿಮ್ಮ ದೇಹದಲ್ಲಿ, ನಿಮ್ಮ ಮನಸ್ಸಿನಲ್ಲಿರುವ ಕೆಟ್ಟ ಶಕ್ತಿಗಳನ್ನು ನಿವಾರಣೆ ಮಾಡ್ಕೊಳ್ಬೇಕು, ದೋಷಗಳನ್ನು ನಿವಾರಣೆ ಮಾಡ್ಕೊಳ್ಬೇಕು ಅಂದರೆ ಇಂತಹ ಅದ್ಭುತ ದಿನಗಳಂದು ನಾವು ಮಾಡ್ಕೊಳ್ಳುವಂಥ ಪರಿಹಾರಗಳು ಖಂಡಿತವಾಗಿಯೂ ನಮ್ಮ ಸಮಸ್ಯೆಗಳನ್ನು ದೂರ ಮಾಡಿ ನಮಗೆ ಅದೃಷ್ಟವನ್ನು ತಂದು ಕೊಡುತ್ತೆ ಅಂತಲೇ ಹೇಳಲಾಗುತ್ತೆ. ಅದರಲ್ಲೂ ಆಷಾಢ ಮಾಸದಲ್ಲಿ ಬರುವಂತಹ ಪ್ರತಿ ದಿನವೂ ಕೂಡ ಒಂದು ವಿಶೇಷವೇ ಸ್ನೇಹಿತರೆ. ಆಷಾಢ ಮಾಸದಲ್ಲಿ ಶುಭ ಕಾರ್ಯಗಳು ಜರುಗೋದಿಲ್ಲ ಅನ್ನೋದೊಂದು ಬಿಟ್ಟರೆ ಬೇರೆ ಯಾವುದೇ ಮಂತ್ರತಂತ್ರ ಮಾಡುವಂಥದ್ದು, ಪೂಜೆ ಪುನಸ್ಕಾರ ವ್ರತಾಚರಣೆಗಳನ್ನು ಮಾಡ್ಕೊಂಡ್ವಿ ಅಂದರೆ ಖಂಡಿತ ಅದೆಲ್ಲ ನಮಗೆ 100ಕ್ಕೆ 100ರಷ್ಟು ಫಲವನ್ನು ಕೊಡುತ್ತೆ ಅಂತ ಶಾಸ್ತ್ರಗಳಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಅದೇ ರೀತಿಯಲ್ಲಿ ಈ ಸ್ನಾನ ಅನ್ನೋದೇನಿದೆ ಸ್ನೇಹಿತರೆ, ದೇಹದ ನೈರ್ಮಲ್ಯವನ್ನ ತೊಳೆದು ಹಾಕೋದರ ಜೊತೆಗೆ ನಮ್ಮ ಮಾನಸಿಕ ಸಮಸ್ಯೆಗಳನ್ನು, ನಮ್ಮ ಜಾತಕದ ಸಮಸ್ಯೆಗಳನ್ನು ಕೂಡ ಸಂಪೂರ್ಣ ನಿರ್ಮೂಲ ಮಾಡುವಂಥ ಶಕ್ತಿ ಈ ಸ್ನಾನಕ್ಕಿದೆ ಸ್ನೇಹಿತರೆ. ಸ್ನಾನ ಮಾಡಿದ ನಂತರ ನಾವು ಮಾನಸಿಕವಾಗಿ ಒಂದು ಒಳ್ಳೆಯ ಒಂದು ರೀತಿಯಲ್ಲಿ ಇರ್ತೀವಿ. ಅಂದರೆ ಮನಸ್ಸಿನಲ್ಲಿರುವಂತಹ ಕಲ್ಮಶಗಳು ದೂರವಾಗುತ್ತೆ, ಒಂಥರ ನೆಮ್ಮದಿಯುತವಾದಂಥ ಒಂದು ವಾತಾವರಣ, ದೇಹದಲ್ಲಿ ಆಹ್ಲಾದಕರವಾಗಿರುತ್ತೆ, ಆಯಾಸ ಕಡಿಮೆ ಆಗುತ್ತೆ. ಅದೇ ರೀತಿ ಯಾವುದೇ ಸಮಸ್ಯೆಗಳಿದ್ದಂಥ ಸಂದರ್ಭದಲ್ಲಿ ಕೆಲವೊಮ್ಮೆ ಎಲ್ಲೋ ಗೊತ್ತಿಲ್ಲದೆ ಯಾವುದೋ ಒಂದು ಕೆಟ್ಟ ಶಕ್ತಿಗಳನ್ನು ಜೊತೆಗೆ ತಗೊಂಡ್ಬಿಡ್ತೀವಿ. ಅಂದರೆ ಯಾರೋ ಏನೋ ಮಾಡಿಸಿರುವಂಥದ್ದನ್ನು ತುಣಿಯುವಂಥದ್ದು, ದಾಟುವಂಥದ್ದು, ಅಥವಾ ಯಾವುದೋ ಒಂದಿಷ್ಟು ಕೆಟ್ಟ ಕಣ್ದೃಷ್ಟಿಗಳು ನಮ್ಮ ದೇಹದ ಮೇಲೆ, ನಮ್ಮ ಮೇಲೆ ಬಿದ್ದಂಥ ಸಂದರ್ಭದಲ್ಲಿ ದೇಹದಲ್ಲಿ ಅನೇಕ ರೀತಿಯ ಬದಲಾವಣೆಗಳಾಗ್ತಾ ಇರುತ್ತೆ. ಡಿಪ್ರೆಷನ್ ಹೋಗುವಂಥದ್ದು, ಕಿರಿಕಿರಿ ಆಗುವಂಥದ್ದು, ಮನೆಯಲ್ಲಿ ನೆಮ್ಮದಿಯಾಗಿ ಕೂರೋದಿಕ್ಕಾಗಲ್ಲ, ನಿಲ್ಲೋದಿಕ್ಕಾಗಲ್ಲ, ಮಲಗೋದಿಕ್ಕಾಗಲ್ಲ, ಈ ರೀತಿ ಸಮಸ್ಯೆಗಳಾಗ್ತಾ ಇರುತ್ತೆ.
ಹೀಗಿರ್ಬೇಕಾದ್ರೆ ಕೆಲವೊಮ್ಮೆ ಆ ಸಮಸ್ಯೆಗಳಿಂದ ಹೊರಬರೋದು ಹೇಗೆ ಅಂತ ಗೊತ್ತಾಗೋದಿಲ್ಲ ಸ್ನೇಹಿತರೆ. ಆದರೆ ಒಂದು ರೀತಿಯಾದಂಥ ಒಂದು ಪ್ರತ್ಯೇಕ ವಸ್ತುಗಳನ್ನು ಸೇರಿಸ್ಕೊಂಡು ಸ್ನಾನವನ್ನು ಮುಗಿಸ್ಕೊಂಡ್ವಿ ಅಂದರೆ ಖಂಡಿತ ಅಂತಹ ಸಮಸ್ಯೆಗಳಿಂದ ಹೊರಬರ್ಬೋದು ಅಂತ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಅದರಲ್ಲೂ ಗುರು ಪೌರ್ಣಮಿಯ ವಿಶೇಷತೆ ಅಂದ್ರೇ ಈ ದಿನ ಗುರುಗಳನ್ನು ಆರಾಧಿಸುವಂಥದ್ದು. ನಿಮ್ಮ ಹತ್ತಿರದಲ್ಲಿ ಯಾರಾದರೂ ನಿಮಗೆ ನಿಮ್ಮ ಪಾಠ ಹೇಳ್ಕೊಟ್ಟಂಥ ಗುರುಗಳಾಗಿರ್ಬೋದು ಅಥವಾ ದೇವಸ್ಥಾನದಲ್ಲಿರುವಂಥ ಆಚಾರ್ಯರು, ಪಂಡಿತರು, ಪೂಜಾರಾಗಿರ್ಬೋದು, ಅವರ ಕಾಲಿಗೆ ಬಿದ್ದು ನಮಸ್ಕಾರ ಮಾಡ್ಕೊಂಡು ಆಶೀರ್ವಾದ ತೆಗೆದುಕೊಂಡ್ರು ಒಳ್ಳೇದಾಗುತ್ತೆ. ಗುರುಗಳ ಶಿಕ್ಷಕರ ಹತ್ರ ಆಶೀರ್ವಾದ ತೆಗೆದುಕೊಂಡ್ರು ಕೂಡ ಒಳ್ಳೇದಾಗುತ್ತೆ. ಅವ್ರು ಯಾರಿಲ್ಲ ಅಂದರೆ ಮನೆಯಲ್ಲಿರುವಂಥ ಮಾತೃದೇವೋ ಪಿತೃದೇವೋ ಭವ, ಗುರುದೇವೋ ಭವ ಅಂತೀವಿ ಸ್ನೇಹಿತರೆ. ಮಾತೃ ಪಿತೃ ಗುರುವನ್ನ ನಾವು ಆರಾಧಿಸ್ತಾನೆ ಬಂದಿದ್ದೀವಿ ಅನಾದಿ ಕಾಲದಿಂದ. ಮಾತೃ ಪಿತೃ ಅವರ ಕೈಲೇ ಆಶೀರ್ವಾದ ತೆಗೆದುಕೊಂಡ್ರು ಕೂಡ ನಿಮಗೆ ಒಳ್ಳೆತನ ನೋಡ್ತೀರಾ. ಗುರು ಪೌರ್ಣಮಿಯ ವಿಶೇಷತೆನೇ ಅದು. ಈ ದಿನ ಲಕ್ಷ್ಮಿಯ ಸಂಚಾರವಿರುತ್ತೆ ಸ್ನೇಹಿತರೆ. ಇಡೀ ದಿನ ಲಕ್ಷ್ಮಿಯನ್ನು ಅನುಗ್ರಹಿಸ್ಕೊಳ್ಬೇಕು ಅಂದ್ರೂ ಕೂಡ ಭಕ್ತಿ ಶ್ರದ್ಧೆಯಿಂದ ಲಕ್ಷ್ಮೀ ದೇವಿಗೆ ಆರಾಧಿಸಿದ್ರೆ ಖಂಡಿತವಾಗ್ಲಿ ಒಳಿತನ ಕಂಡ್ಕೋತೀರಾ. ಮಾಂಸಾಹಾರವನ್ನ ತ್ಯಜಿಸಿ ಸ್ನೇಹಿತರೆ. ಈ ದಿನ ಉಗುರನ್ನ ಕಟ್ ಮಾಡ್ಕೊಳ್ಳೋದು, ತಲೆ ಕೂದಲು ಕಟ್ ಮಾಡ್ಕೊಳ್ಳುವಂಥದ್ದು, ಹಾಗೇನೆ ಈ ದಿನ ಕೂದಲನ್ನ ಕಟ್ ಮಾಡ್ಕೊಳ್ಳುವಂಥದ್ದು, ಇದನ್ನ ಯಾವುದನ್ನು ಕೂಡ ಮಾಡಬೇಡಿ. ಕೆಟ್ಟ ಶಾಪಗಳನ್ನ ಇಡುವಂಥದ್ದು, ಜಗಳ ಆಡುವಂಥದ್ದು, ಕೋಪ ಮಾಡ್ಕೊಳ್ಳುವಂಥದ್ದು ಇದನ್ನ ಕೂಡ ಮಾಡ್ಕೊಳ್ಬೇಡಿ. ಪ್ರಾಣಿ ಹಿಂಸೆಗಳನ್ನ ಮಾಡುವಂಥದ್ದು ಇದನ್ನ ಮಾಡಬೇಡಿ ಸ್ನೇಹಿತರೆ. ಹಾಗೆ ಯಾವುದೇ ಕಾರಣಕ್ಕೂ ಸ್ನೇಹಿತರೆ ಈ ದಿನ ಕಪ್ಪು ಬಣ್ಣದ ವಸ್ತ್ರವನ್ನ ಧರಿಸಬೇಡಿ. ಕಪ್ಪು ಬಣ್ಣ, ಕಂದು ಬಣ್ಣ, ಹಾಗೆ ನೀಲಿ, ಡಾರ್ಕ್ ನೀಲಿ ಬಣ್ಣದ ಬಟ್ಟೆಗಳನ್ನ ಧರಿಸಬೇಡಿ. ಹಳದಿ ಬಣ್ಣವನ್ನ ಧರಿಸಿ, ಹಸಿರು ಬಣ್ಣವನ್ನ ಧರಿಸಿ, ಬಿಳಿ ಬಣ್ಣವನ್ನ ಧರಿಸಿ. ಲೈಟ್ ಶೇಡಲ್ಲಿರುವಂಥ ಬಟ್ಟೆಗಳನ್ನ ಧರಿಸೋದ್ರಿಂದ ತುಂಬಾನೇ ಒಳ್ಳೇದಾಗುತ್ತೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಈ ಪೌರ್ಣಮಿ ದಿನ ಲಕ್ಷ್ಮೀ ದೇವಿಯನ್ನ ಯಾರೆಲ್ಲ ಭಕ್ತಿ ಶ್ರದ್ಧೆಯಿಂದ ಆರಾಧಿಸ್ತಾರೋ ಅಂಥವ್ರಿಗೆ ಲಕ್ಷ್ಮಿ ಅನುಗ್ರಹ ಆಗುತ್ತೆ. ಅಂಗಳವನ್ನ ಶುಭ್ರಗೊಳಿಸ್ಕೊಂಡು ರಂಗೋಲಿಯನ್ನಿಟ್ಟು ಮನೆಗೆ ಸ್ವಲ್ಪ ಅರಿಶಿಣ ನೀರನ್ನ ಪ್ರೋಕ್ಷಣೆ ಮಾಡ್ಕೊಳ್ಳಿ, ಅಥವಾ ನೆಲ ಒರೆಸುವಂಥ ನೀರಿಗೆ ಸ್ವಲ್ಪ ಅರಿಶಿಣವನ್ನ ಹಾಕೊಂಡು ನೆಲವನ್ನ ಒರೆಸ್ಕೊಳ್ಳಿ. ಈ ಪ್ರಕಾರದಲ್ಲಿ ಮನೆಯನ್ನೆಲ್ಲ ಶುಭ್ರಗೊಳಿಸ್ಕೊಳ್ಳಿ. ಈ ರೀತಿ ಅರಿಶಿಣ ಕಲ್ಲುಪ್ಪನ್ನ ನಾವು ಸೇರಿಸ್ಕೊಂಡು ನೆಲವನ್ನ ಒರೆಸ್ಕೊಳ್ಬೋದು. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಮನೆಯಲ್ಲಿರುವಂಥ ದಾರಿದ್ರ್ಯವನ್ನ ನಿವಾರಣೆ ಮಾಡ್ಕೊಳ್ಬೋದು ಸ್ನೇಹಿತರೆ. ಫಸ್ಟು ಮನೆಯಲ್ಲಿರುವ ದಾರಿದ್ರ್ಯ, ಕೊಳಚೆಯನ್ನ, ಕಲ್ಮಶವನ್ನ ಮನೆಯಿಂದ ಹೊರಹಾಕಿ, ಅನಂತರವಾಗಿ ದೇಹದಲ್ಲಿರುವಂಥ ಕೊಳೆ ಕಲ್ಮಶವನ್ನ ಹೊರಹಾಕಿ ಸ್ನೇಹಿತರೆ. ದೇಹವು ಕೂಡ ಯಾವುದೇ ರೀತಿ ಚಿತ್ತ ಚಂಚಲವಿಲ್ಲದಂತೆ ದೇಹವು ಕೂಡ ಒಂದು ಆರೋಗ್ಯಕರವಾಗಿ ನೆಮ್ಮದಿಯುತವಾದಂತಹ ಒಂದು ಜೀವನ ನಿಮ್ಮದಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ಪ್ರಕಾರದಲ್ಲಿ ನೀವು ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಇನ್ನು ಸ್ನಾನ ಮಾಡುವಂತಹ ನೀರಿನಲ್ಲಿ ವಿಶೇಷವಾದಂಥ ಎರಡು ಪದಾರ್ಥ. ವಿಶೇಷ ಅಂತಂದ್ರೆ ಈ ದಿನ ನಾವು ಈ ಪದಾರ್ಥಗಳನ್ನ ಹಾಕೊಂಡು ಸ್ನಾನ ಮಾಡೋದೇ ವಿಶೇಷ. ಈ ವಸ್ತುಗಳನ್ನ ಹಾಕೊಳ್ಳೋದ್ರಿಂದ ಗುರುಬಲ ಮುಖ್ಯವಾಗಿ ಹೆಚ್ಚಾಗುತ್ತೆ ಸ್ನೇಹಿತರೆ. ಮನುಷ್ಯನಿಗೆ ಗುರುಬಲ ಇತ್ತು ಅಂದ್ರೆ ಅವನ ಜಾತಕದಲ್ಲಿ ಅವನು ಎಲ್ಲವೂ ಕೂಡ ಒಳಿತನ್ನ ಕಾಣ್ತಾನೆ. ಯಾವುದೇ ಕೆಲಸಕ್ಕೆ ಕೈ ಇಟ್ಟರು ಕೂಡ ಅದರಲ್ಲಿ ಯಶಸ್ಸನ್ನ ಕಾಣ್ತಾನೆ. ಮದುವೆ, ಸಂತಾನ ಅಭಿವೃದ್ಧಿ ಈ ಎಲ್ಲ ಕೂಡ ಕಾರ್ಯಗಳಾಗಬೇಕು ಅಂತಂದ್ರೂ ಗುರುಬಲ ನಮ್ಮ ಜಾತಕದಲ್ಲಿ ಇರಬೇಕು ಅಂತ ಹೇಳ್ತಾರೆ ಸ್ನೇಹಿತರೆ. ನಮ್ಮ ಜಾತಕದಲ್ಲಿ ಗುರುಬಲ ಕಡಿಮೆ ಇದೆ ಅಂದ್ರೂ ನಾವು ಈ ದಿನ ಮಾಡ್ಕೊಳ್ಳುವಂಥ ಒಂದಷ್ಟು ಸಮಸ್ಯೆಗಳಿಗೆ ಪರಿಹಾರವನ್ನ ಮಾಡ್ಕೊಂಡ್ವಿ ಅಂದ್ರೆ ಖಂಡಿತ ಗುರುಬಲ ಕೂಡ ಹೆಚ್ಚುತ್ತೆ ಸ್ನೇಹಿತರೆ. ಈ ದಿನ ಸ್ನಾನ ಮಾಡುವಂತಹ ನೀರಿನಲ್ಲಿ ಈ ಎರಡು ಪದಾರ್ಥವನ್ನು ಹಾಕೊಳ್ಳಿ ಸ್ನೇಹಿತರೆ. ಅದರಲ್ಲಿ ಮೊದಲನೇದಾದಂಥ ಪದಾರ್ಥ ಅಂತಂದ್ರೆ ಅರಿಶಿಣ ಸ್ನೇಹಿತರೆ. ಅರಿಶಿಣ ಗುರುವಿಗೆ ನಾವು ಸಂಕೇತವಾಗಿ ನಾವು ಅರಿಶಿಣವನ್ನು ಹೇಳ್ತೀವಿ. ಅರಿಶಿಣ ಮಂಗಳಕರವಾದಂಥ ಪದಾರ್ಥ, ದೇವಾನುದೇವತೆಗಳ ಅನುಗ್ರಹ ಇರುವಂಥ ಪದಾರ್ಥ. ಪೂಜೆ ಪುನಸ್ಕಾರಗಳಲ್ಲಿ ಮೊದಲ ಆದ್ಯತೆಯನ್ನು ಅರಿಶಿಣಕ್ಕೆ ಕೊಡ್ತೀವಿ. ಅರಿಶಿಣ ಕುಂಕುಮ ಇಲ್ಲಾಂದ್ರೆ ಯಾವುದೇ ಪೂಜಾ ಕಾರ್ಯಗಳು ಕೂಡ ನಡೆಯೋದಿಲ್ಲ ಸ್ನೇಹಿತರೆ. ಹಾಗಾಗಿ ಅರಿಶಿಣಕ್ಕೆ ಮೊದಲ ಪ್ರಾಧಾನ್ಯತೆ ಇದೆ. ದೇವರಿಗೆ ಅತ್ಯಂತ ಪ್ರೀತಿಕರವಾದಂಥ ಈ ಅರಿಶಿಣವನ್ನ ಸ್ವಲ್ಪ ನಾವು ಸ್ನಾನ ಮಾಡುವ ನೀರಿನಲ್ಲಿ ಹಾಕೊಂಡು ಸ್ನಾನವನ್ನ ಮಾಡ್ಕೊಳ್ಬೋದು, ಅಥವಾ ದೇಹಕ್ಕೂ ಕೂಡ ಅರಿಶಿಣವನ್ನ ಲೇಪನ ಮಾಡ್ಕೊಂಡು ಅನಂತರವಾಗಿ ಸ್ನಾನ ಮಾಡ್ಬೋದು ಸ್ನೇಹಿತರೆ. ಇನ್ನು ಎರಡನೇ ಪದಾರ್ಥ ಅಂದ್ರೆ ಬೇವಿನ ಸೊಪ್ಪು. ಬೇವಿನ ಸೊಪ್ಪು ಅಂದ್ರೆ ಭೂಲೋಕದ ಸಂಜೀವಿನಿ ಅಂತ ಹೇಳ್ತಾರೆ. ಸರ್ವ ರೋಗಗಳನ್ನ ನಿವಾರಣೆ ಮಾಡುವಂಥ ಶಕ್ತಿ ಈ ಒಂದು ಬೇವಿನ ಸೊಪ್ಪಿಗಿದೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಸರಿಯಾದ ರೀತಿಯಲ್ಲಿ ಕ್ರಮಬದ್ಧವಾಗಿ ಬೇವಿನ ಸೊಪ್ಪನ್ನು ಉಪಯೋಗಿಸ್ಕೊಂಡು ನಮ್ಮ ಒಂದು ರೋಗ ರುಜಿನಗಳನ್ನ ನಿರ್ಮೂಲ ಮಾಡ್ಕೊಳ್ಬೋದು ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ದಿನ ಸ್ವಲ್ಪ ಬೇವಿನ ಸೊಪ್ಪನ್ನ ಸ್ನಾನದ ನೀರಿನಲ್ಲಿ ಸೇರಿಸ್ಕೊಂಡು ಸ್ನಾನವನ್ನ ಮಾಡ್ಕೊಂಡ್ರಿ ಅಂದ್ರೆ ನಿಮ್ಮ ದೇಹದಲ್ಲಿರುವಂಥ ವ್ಯಾಜ್ಯಗಳು, ಕಲ್ಮಶಗಳು, ಅನಾರೋಗ್ಯ ಸಮಸ್ಯೆಗಳು, ತುರಿಕೆಗಳು, ಕಜ್ಜಿಗಳು, ಚರ್ಮ ಸಂಬಂಧಿತ ಕಾಯಿಲೆಗಳು, ಜಾತಕದಲ್ಲಿರುವ ದೋಷಗಳು, ಅದೇ ಯಾವುದೇ ರೀತಿ ದೇಹದಲ್ಲಿ ಅಡಗಿರುವಂಥ ಕೆಟ್ಟ ಶಕ್ತಿಗಳು ಕೂಡ ನಿರ್ಮೂಲವಾಗುತ್ತೆ. ಈ ಬೇವಿನ ಒಂದು ಮರದಲ್ಲಿ ತಾಯಿ ದುರ್ಗಾದೇವಿ ನೆಲೆಯೂರಿರ್ತಾರೆ ಅಂತಾನೆ ಹೇಳಲಾಗುತ್ತೆ. ಅಂದ್ರೆ ದುರ್ಗಾದೇವಿಯ ಒಂದು ಶಕ್ತಿ ಈ ಬೇವಿನ ಮರಕ್ಕೆ ಇರುತ್ತೆ ಸ್ನೇಹಿತರೆ. ಇದು ದೈವ ಸಂಭೂತವಾದಂಥ ಒಂದು ಮರ, ದೈವ ವೃಕ್ಷ. ಹಾಗಾಗಿ ಬೇವಿನ ಮರದ ಒಂದು ಟೊಂಗೆಯನ್ನ ಸೇರಿಸ್ಕೊಂಡು ಸ್ನೇಹಿತರೆ ಸ್ನಾನದಲ್ಲಿ ಮಾಡ್ಕೊಳ್ಳಿ. ಅಂದ್ರೆ ಸ್ನಾನದ ನೀರಿನಲ್ಲಿ ಸೇರಿಸ್ಕೊಂಡ್ಬಿಟ್ಟು ಸ್ನಾನವನ್ನ ಮಾಡ್ಕೊಳ್ಳಿ. ಖಂಡಿತ ಸಮಸ್ಯೆಗಳು ದೂರವಾಗುತ್ತೆ, ಅದೃಷ್ಟ ಒಲಿದು ಬರುತ್ತೆ, ಕಷ್ಟ ಕಾರ್ಪಣ್ಯಗಳಿಲ್ಲದಂತೆ ಜೀವನದಲ್ಲಿ ಯಶಸ್ವಿಯಾಗಿ ಬದುಕ್ತೀರ ಸ್ನೇಹಿತರೆ. ಹಣ ಕೂಡ ವೃದ್ಧಿಯಾಗುತ್ತೆ, ಮಾನಸಿಕ ಚಂಚಲತೆ ದೂರವಾಗುತ್ತೆ, ನೆಮ್ಮದಿ ಸಿಗುತ್ತೆ, ಆರೋಗ್ಯ ವೃದ್ಧಿಯಾಗುತ್ತೆ ಸ್ನೇಹಿತರೆ. ಎಲ್ಲ ಜಾತಕ ದೋಷಗಳು ಕೂಡ ನಿವಾರಣೆಯಾಗಿ ಸುಕುಟುಂಬವಾಗಿ ಸಂತೋಷ ಸಂಸಾರವನ್ನ ನಡೆಸ್ತೀರಾ ಅಂತಾನೆ ಹೇಳಲಾಗುತ್ತೆ. ಈ ಪ್ರಕಾರದಲ್ಲಿ ಮಾಡ್ಕೊಂಡು ನೋಡಿ ಸ್ನೇಹಿತರೆ, ಹಣ ಕೂಡ ವೃದ್ಧಿಯಾಗುತ್ತೆ. ಇವತ್ತಿನ ಈ ವಿಡಿಯೋ ಉಪಯುಕ್ತ ಆಗಿದ್ರೆ ವಿಡಿಯೋಗೆ ಲೈಕ್ ಕೊಟ್ಟು, ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.